ಸೊ ಮೊದಲನೇದಾಗಿ first of all Rakesh Adiga ಅನ್ನುವಂಥವ್ರು ಯಾರು, ಎಲ್ಲಿಯವರು, ಏನು ಕತೆ ಅಂತ?
ಹಾಂ, ನಾನು ಹುಟ್ಟು ಬೆಳೆದಿದ್ದು ಬೆಂಗಳೂರೇ. ನಮ್ಮ ತಂದೆಯವರ ಮೂಲ ಊರು ಕುಂದಾಪುರ ಹತ್ರ. ಅವರು ಇಲ್ಲೇ ಬಂದು ಸೆಟ್ಲ್ ಆಗಿದ್ದು. ಅಮ್ಮನ ಊರು ಬೆಂಗಳೂರು. ಸೊ ಒಂಥರ ಬೆಂಗಳೂರು ಹುಡುಗನೇ ನಾನು. ಹುಟ್ಟು ಬೆಳೆದಿದ್ದು ಬೆಂಗಳೂರಲ್ಲೇ.
ಹ್ಞೂ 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 ಹ್ಞೂ
ಎಜುಕೇಷನ್ ಟೆಂತ್ವರೆಗೂ ಬೆಂಗಳೂರಲ್ಲೇ ಮಾಡಿದ್ದು.
ಓಕೆ.
ಬಟ್ ಮಧ್ಯ ಮೂರು ವರ್ಷ ಹಾಸ್ಟೆಲಲ್ಲಿ ಓದಿದೆ, ಚನ್ನನಹಳ್ಳಿ, ಮಾಗಡಿ ರೋಡು.
ಹ್ಞೂ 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 okay.
ಅದು R S S hostel. So ಅಲ್ಲಿ ಇಡೀ ಕರ್ನಾಟಕದ ಎಲ್ಲ ಮೂಲೆಯಿಂದನೂ ಹುಡುಗರಿದ್ರು. ಸೊ ಆ ಒಂದು ಒಡನಾಟದಿಂದ ಒಂದಷ್ಟು ಪರಿಚಯ ಆಯಿತು, ಬೇರೆ ಬೇರೆ ಭಾಷೆಗಳು, ಕಲ್ಚರು, ಪದ್ಧತಿಗಳು.
ಹ್ಞೂ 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 ಹ್ಞೂ
ಮತ್ತು ಸ್ವಲ್ಪ ಸ್ಟ್ರಿಕ್ಟ್ ಹಾಸ್ಟೆಲ್ ಇತ್ತು ನಮ್ಮದು.
ಹ್ಞೂ
ಸೊ ಒಂದು ಡಿಸಿಪ್ಲಿನ್ನು ಅಲ್ಲಿಂದ ಶುರು ಆಯಿತು ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಅದಾಗಿ ಎರಡು ವರ್ಷ ಮಲೆನಾಡಲ್ಲಿ ಓದಿದೆ, ತೀರ್ಥಹಳ್ಳಿ.
ಹ್ಞೂ
ಸೊ ಆ ಒಂದು ಸೊಗಡು ಚೆನ್ನಾಗಿ ಅಂಟ್ಕೊಂತು ನನಗೆ.
ಅಂಟ್ಕೊಂತ. ಓಕೆ. ಹ್ಞೂ ಹ್ಞೂ
ಅಲ್ಲಿ ಬೇರೆನೇ ಲೈಫ್ ಇತ್ತು. ಪಿ ಯು ಡೇಸ್ ಒಂಥರ ಡಿಫ್ರೆಂಟ್. ಅವಾಗ ಇನ್ನೂ ಮೊಬೈಲ್ ಫೋನ್ ನೋಡಿರಲಿಲ್ಲ ನಾವು, ಕ್ಯಾಮ್ರಾ ಫೋನ್ ಎಲ್ಲ ನೋಡಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಜಸ್ಟ್ ಅವಾಗ ಇನ್ವೆನ್ಷನ್ ಆಗೋ ಟೈಮು.
ಆ ಟೈಮಲ್ಲಿ.
ಸೊ ಆ ಲೈಫು ತುಂಬ ಚೆನ್ನಾಗಿತ್ತು. ಏನು ಪಬ್ಬು, ಕಾಫಿ ಡೇ ಆ ಥರದ್ದು ಏನು ಡಿಸ್ಟ್ರಾಕ್ಷನ್ ಇಲ್ಲ.
ಹ್ಞೂ
ಕಾಲೇಜ್ ಬಂಕ್ ಹಾಕಿದ್ರೆ ತುಂಗಾ ನದಿ, ಬೆಟ್ಟ, ಆನಂದಗಿರಿ ಬೆಟ್ಟ ಅಷ್ಟೇ.
ಹ್ಞೂ ಆ ಪ್ರಕೃತಿ, ಆ ಹಾಂ
ಆ ಪ್ರಕೃತಿಲಿ ಬೆಳೆದ ಅನುಭವ.
ಹ್ಞೂ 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 ಹ್ಞೂ.